ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, R B eyes YouTube ಚಾನಲ್ಗೆ ನಿಮ್ಗೆಲ್ರಿಗೂ ಕೂಡ ಹಾರ್ದಿಕವಾದಂತಹ ಸ್ವಾಗತ. ನಾನೊಂದು ಸುಕ್ಷೇತ್ರದಲ್ಲಿದ್ದೀನಿ. ಇಡೀ ಕೋಟ್ಯಾಂತರ ಜನ ಆರಾಧಿಸುವಂತ ಒಂದು ಸುಕ್ಷೇತ್ರ ಮೈಲಾಪುರ ಮೈಲಾರ ಲಿಂಗೇಶ್ವರನ ಸ್ಥಾನದಲ್ಲಿದ್ದೀನಿ ಅಥವಾ ಈ ಒಂದು ಸುಕ್ಷೇತ್ರದಲ್ಲಿದ್ದೀನಿ. ಇಲ್ಲಿ ಬರೋದಕ್ಕೆ ತುಂಬಾ ಖುಷಿ ಆಯ್ತು. ನಾವು ಹೋಗ್ತಾ ಇದ್ವಿ, ನನಗೆ ಗೊತ್ತೇ ಇರಲಿಲ್ಲ ಇಲ್ಲಿ ಮೈಲಾರ ಮೈಲಾಪುರ ಇದೆ, ಮೈಲಾರ ಲಿಂಗೇಶ್ವರ ದೇವರು ಇದೆ ಅಂತ ಹೇಳಿ. ನೋಡಿದ್ವಿ, ಬಂದ್ವಿ, ನಿಮಗೆಲ್ಲ ತೋರಿಸ್ಬೇಕು ಅನ್ನಿಸ್ತು. ಹಂಗಾಗಿ ಎಸ್, ನಾನೀಗ ಸ್ವತಃ ಮೈಲಾಪುರ ಟೆಂಪಲ್ ಮುಂದೆನೆ ಇದ್ದೀನಿ. ಮೈರಾ ಮೈಲಾರ ಲಿಂಗೇಶ್ವರ ಟೆಂಪಲ್ ಮುಂದೆ ಬಹಳಷ್ಟು ಭಕ್ತಾದಿಗಳಲ್ಲಿ ಬರ್ತಾರೆ ಪ್ರತಿ ವರ್ಷ. ಬಹಳಷ್ಟು ಜನ ಬಂದು ಆರಾಧಿಸುವಂತ ದೇವರು. ನಿಮ್ಗೆಲ್ಲ ಗೊತ್ತೇ ಇದೆ, ಕಾರ್ಣಿಕ ಪ್ರತಿ ವರ್ಷ ನುಡಿಯುತ್ತೆ. ಕಾರ್ಣಿಕ ನುಡಿದ್ರೆ ಸಾಕು, ಕಾರ್ಣಿಕ ನುಡಿದ್ರೆ ಸಾಕು, ಬಹಳಷ್ಟು ನಂಬಿಕೆ ಇದೆ, ಅದೇ ಆಗುತ್ತೆ, ಅವ್ರು ಏನ್ ನುಡಿತಾರೆ ಅದೇ ಸತ್ಯ, ಆ ಒಂದು ಭವಿಷ್ಯ ನಿಜವಾಗುತ್ತೆ ಅಂತ ಹೇಳಿ ನಂಬುವಂತ ನಮ್ಮ ಭಕ್ತ ಸಮೂಹ ಇದೆ. ಆ ನಿಟ್ಟಿನಲ್ಲಿ ಆ ಟೆಂಪಲ್ ನ ಮುಂಭಾಗ ನಾನಿವಾಗಿದ್ದೀನಿ. ಹೆಂಗಿದೆ ಅಂದ್ರೆ, ಇದನ್ನ ಹತ್ಕೊಂಡ್ ಬರ್ಬೇಕಂದ್ರೆ ಒಂದ್ ನಾನ್ನೂರು ಮೆಟ್ಲುಗಳನ್ನ ಹತ್ಕೊಂಡ್ ಬರ್ಬೇಕಾಗುತ್ತೆ ನಾವು. ಸೊ ಒಳಗಡೆ ಹೋಗೋಣ, ಹೆಂಗಿದೆ ಅಂತ ಹೇಳಿ ನೋಡೋಣ. ಭಕ್ತಾದಿಗಳು ಬರ್ತಾರೆ ಪ್ರತಿನಿತ್ಯ, ಬಂದು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ತಾರೆ ದೇವರ ಮುಂದೆ. ಯಾಕಂತ ಹೇಳಿದ್ರೆ ಮೈಲಾರ ಲಿಂಗೇಶ್ವರ ಆ, ದೇವರ ಮುಂದೆ ಏನಾದ್ರೂ ಹೇಳ್ಕೊಂಡ್ರೆ ಅದು ಈಡೇರುತ್ತೆ ಅನ್ನೋ ಒಂದು ಪರಿಕಲ್ಪನೆ, ಒಂದು ನಂಬಿಕೆ, ಒಂದು ವಿಶ್ವಾಸ ಅದು ಬಹಳಷ್ಟು ಕಾಲದಿಂದಲೂ ಕೂಡ ಇದ್ದೇ ಇದೆ. ಆ ನಿಟ್ಟಿನಲ್ಲಿ ಇಲ್ಲಿ ನಿಮ್ಗೆಲ್ಲ ಗೊತ್ತೇ ಇದೆಯಲ್ಲ, ಕಾರ್ಣಿಕ ಭವಿಷ್ಯ ನುಡಿದಂತ ಸಂದರ್ಭದಲ್ಲಿ ಬಹಳಷ್ಟು ನಂಬಿಕೆ ಅಂತೂ ಇದ್ದೇ ಇರುತ್ತೆ. ಇಲ್ಲಿ ಈ ಒಂದು ದೇವಸ್ಥಾನ ನೋಡ್ಬೋದು, ಶ್ರೀ ಮೈಲಾರ ಲಿಂಗೇಶ್ವರ ಉತ್ಸವ ಮೂರ್ತಿ, ಶ್ರೀ ತುರಂಗ ಬಾಲಮ್ಮ ದೇವಸ್ಥಾನ ಇದು, ಗಮನಿಸಬಹುದು. ಎಸ್, ಇದು ದೇವಸ್ಥಾನದ ಮೇನ್ ಎಂಟ್ರೆನ್ಸ್ ನೋಡ್ಬೋದು. ಮೈಲಾರ ಲಿಂಗೇಶ್ವರ ದೇವಸ್ಥಾನ, ಸುಕ್ಷೇತ್ರ ಮೈಲಾಪುರ. ನಾವು ಬೇರೆ ಬೇರೆ ಸಾಂಗ್ಗಳೆಲ್ಲ ಕೇಳಿರ್ತೀವಿ, ಮೈಲಾಪುರ ಮೈಲಾರಿ ಅಂತ ಹೇಳಿ. ಎಸ್, ನಾವೀಗ ಸ್ವತಃ ಮೈಲಾರ ಲಿಂಗೇಶ್ವರ ಮೂಲ ಸ್ಥಾನ ಸ್ಥಾಪಿತವಾಗಿರುವಂತ ದೇವಾಲಯದ ಮುಂಭಾಗನೇ ಇದ್ದೀನಿ. ಒಳಗಡೆ ಹೋಗೋಣ. ಅದಕ್ಕಿಂತ ಮುಂಚೆ ಮೈಲಾರ ದೇವಸ್ಥಾನ ಅಂತ ಅಂದ್ರೆ ಇಲ್ಲಿ ಭಂಡಾರದ ಒಡೆಯ ಅಂತ ಹೇಳಿ ಕರೀತಾರೆ ಮೈಲಾರ ದೇವರನ್ನ. ಸೊ ಭಂಡಾರ ಹಚ್ಕೊಂಡೇ ಒಳಗಡೆ ಹೋಗೋಣ. ಇದು ದ್ವಾರ ಬಾಗಿಲ. ಒಳಗಡೆನೆ ಇದೀವಿ, ಗರ್ಭಗುಡಿಯಲ್ಲಿದ್ದೀವಿ, ನೋಡ್ಬಹುದು ಮೈಲಾರ ಲಿಂಗೇಶ್ವರ. ಕೋಟ್ಯಾಂತರ ಜನ ಭಕ್ತಾದಿಗಳು ಆರಾಧಿಸುವಂತ ದೇವರು. ತುಂಬಾ ನೆಮ್ಮದಿ ಅನಿಸ್ತಿದೆ ಒಳಗಡೆ, ಕಲ್ಲಿನ ಒಳಗಡೆ ಸ್ಥಾಪಿತ ಆಗಿರುವಂತ ಮೈಲಾರ ಲಿಂಗೇಶ್ವರ. ಸೊ ಇದರ ಇತಿಹಾಸವನ್ನ ನಾವು ಮೆಲುಕು ಹಾಕುವಂತ ಸಂದರ್ಭ ಈಗ. ಸ್ವತಃ ಇಲ್ಲಿ ಇಲ್ಲಿ ಏನು ಪೂಜೆ ಪುನಸ್ಕಾರವನ್ನ ನೆರವೇರಿಸುವಂತವ್ರು ನಮ್ ಜೊತೆಗಿದ್ದಾರೆ, ಅವ್ರನ್ನೇ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಏನ್ ಹೇಳ್ತೀರಿ ಅಂದ್ರೆ ಮೈಲಾರ ಲಿಂಗೇಶ್ವರನ ಬಗ್ಗೆ ಬೇರೆ ಬೇರೆ ರೀತಿಯಾದಂತ ಕಥೆಗಳಿದಾವೆ. ಇಲ್ಲಿ ಹೆಂಗು ಇದು ಏನು ಉದ್ಭವ ಆಯ್ತು ಈ ಒಂದು ಮೂರ್ತಿ, ಅದರ ಬಗ್ಗೆ ಹೇಳೋದಾದ್ರೆ?
ಯಾದಗಿರಿ ನಮ್ಮ ಜಿಲ್ಲಾ.
ಇಲ್ಲಿ ಯಾದಗಿರಿ ನಮ್ಮ ಭಾಗಕ್ಕೆ ಯಾದಗಿರಿ ಮಲ್ಲಯ್ಯ, ಕೆಲವು ಭಾಗಕ್ಕೆ ಯಾದಗಿರಿ ಮಲ್ಲಯ್ಯ ಅಂತಾರೆ, ಕೆಲವೊಂದು ಭಾಗಕ್ಕೆ ಒಣಕೇರಿ ಮಲ್ಲಯ್ಯ ಅಂತಾರೆ, ಕೆಲವೊಂದು ಭಾಗಕ್ಕೆ ಮೈಲಾಪುರ ಮಲ್ಲಯ್ಯ ಅಂತಾರೆ, ಕೆಲವೊಂದು ಭಾಗದ ಜನರು ಶ್ರೀ ಮೈಲಾರಲಿಂಗೇಶ್ವರ ಅಂತಾರೆ. ಇಲ್ಲಿ ನಮ್ಮ ಸುತ್ತ ಭಾಗದ ಜನರೆಲ್ಲ ಮೈಲಾರಲಿಂಗೇಶ್ವರ ಅಂತೀವಿ. ಕೊಪ್ಪಳ, ಬಳ್ಳಾರಿ ಈ ಕಡೆ ಎಲ್ಲ ಒಣಕೇರಿ ಮಲ್ಲಯ್ಯ ಅಂತಾರೆ ಕೆಲವು ಕಡೆಗೆ. ಈ ಕಡೆ ಬಾಗಲಕೋಟೆ, ಬಿಜಾಪುರ ಕಡೆ ಎಲ್ಲ ಶ್ರೀ ಒಣಕೇರಿ ಮಲ್ಲಯ್ಯನೇ ಅಂತಾರೆ. ನಮ್ಮ ಸುತ್ತಮುತ್ತಲಿನವರು ಯಾದಗಿರಿ ಮಲ್ಲಯ್ಯ, ಮೈಲಾಪುರ ಮಲ್ಲಯ್ಯ ಅಂತಾರೆ. ಇದು ಹೇಳ್ಬೇಕಂತಂದ್ರೆ ರಕ್ಕಸರ ಸಂಹಾರಕ್ಕಾಗಿ ಇಲ್ಲಿ ಬಂದದ್ದು. ಇಲ್ಲಿ ಸಪ್ತ ಮಹರ್ಷಿಗಳು ತಪಸ್ಸು ಮಾಡಿದ್ರಂತ ಇದು ಮಣಿಚೂಡ ಪರ್ವತ ಅಂತಾರೆ ಇದಕ್ಕೆ ಮೊದಲನೇ ಹೆಸರು. ಈ ಪರ್ವತದಲ್ಲಿ ತಪಸ್ಸು ಮಾಡುವಕಾದ್ರೆ ರಕ್ಕಸರ ತೊಂದರೆ ಇತ್ತವ್ರಿಗೆ. ರಕ್ಕಸರಿಂದ ಭಾಳಷ್ಟು ಕಷ್ಟಗಳು ಪಡ್ತಿದ್ರು ರಕ್ಕಸರು. ಅವ್ರನ್ನ ಸಂಹಾರ ಮಾಡುವುದಕ್ಕಾಗಿ ಇಲ್ಲಿ ಮೈಲಾರಲಿಂಗೇಶ್ವರನ ರೂಪ ತಾಳಿ, ಮಾರ್ತಾಂಡ ಭೈರವರ ರೂಪ ತಾಳಿ ಇಲ್ಲಿ ಬಂದ ಕೇಸಿಂದ ರಕ್ಕಸರ ಸಂಹಾರ ಮಾಡಿ ಮೈಲಾಪುರ ಮಲ್ಲಯ್ಯ ಆದೀತ. ಮಲ್ಲಯ್ಯ ಅಂತಂದ್ರೆ ಮೈಲಾರಲಿಂಗೇಶ್ವರ ಮಲ್ಲಯ್ಯ ಅಯ್ಯ ಮಲ್ಲಾಸುರನ ರಕ್ಕಸನ ಸಂಹಾರ ಮಾಡಿ ಕೇಸಿಂದ ಆ ರಕ್ಕಸ ವರು ಬೇಡಿನಂತ, ಮತ್ತೆ ನಾನು ಸದಾ ನಿನ್ನ ಪಾದದ ಕೆಳಗೆ ಕುದುರೆ ಆಗಿರ್ಬೇಕು, ನನ್ನ ಮೇಲೆ ನೀನು ಕೂಡಬೇಕು, ನಿನ್ನ ವಾಹನ ನಾ ಕುದುರೆನೇ ಇರಬೇಕು, ನಾನು ಮಲ್ಲಾಸುರ ಮಲ್ಲಯ್ಯ, ಮಲ್ಲ ನಾನು, ನೀನು ಶಿವ ಅಯ್ಯ ಮಲ್ಲಯ್ಯ ಅಂತೇಳಿ ಕೇಸಿಂದ ವರು ಬೇಡಿನಂತವ. ನನಗೆ ಸದಾ ನನಗೆ ನಮಸ್ಕಾರ ಮಾಡಿದ ಮೇಲೆ ನಿನಗೆ ನಮಸ್ಕಾರ ಮಾಡ್ಬೇಕಂತೇಳಿ ಮಲ್ಲಾಸುರ ಎಂಬ ರಕ್ಕಸ ಹತನಾದ ಮೇಲೆ ಸೋತ ಮೇಲೆ ಅವರಿಗೊಂದು ವರವು ಬೇಡಿದಂತ. ಏನು ಬೀಳತ್ ನೀನು ವರವು ಬೇಡ ಅಂದ ಟೈಮ್ನಲ್ಲಿ ಸದಾ ನಿನ್ನ ಚರಣದಲ್ಲಿ ನಾನು ಇರ್ಬೇಕಂತೇಳಿ ವರವು ಬೇಡಿದಂತ. ಹಂಗಾಗಿ ಮಲ್ಲಯ್ಯ ಅಂತೇಳಿ ಇದಕ್ಕೆ ಹೆಸರು ಬಂದದ್ದಿಲ್ಲಿ ಮೈಲಾಪುರ ಗ್ರಾಮದಾಗ.
ಹ್ಮ್
ಇದು ಮೊದಲು ಮಣಿಚೂಡ ಪರ್ವತ ಅಂತ ಹೇಳ್ತಾರೆ.
ಹ್ಮ್
ಆ ಋಷಿಮುನಿಗಳು ತಪಸ್ಸು ಮಾಡುವ ಮಣಿಚೂಡ ಮಣಿಕಾದ್ರಿ ಪರ್ವತ, ಮಣಿಚೂಡ ಪರ್ವತ ಅಂತಾರೆ. ಹೇಮ ತಟಾಕ್ಷ ಮಣಿಚೂಡ ಪರ್ವತ ಅಂತ ಅಂತಾರ. ಸೋಮವಾರ ಆದ್ಮೇಲೆ ಇಲ್ಲಿ ಮೈಲಾಪುರ ಅಂತ ಹೆಸರು ಬಂದದ್ದು, ಮಲ್ಲಯ್ಯ ಆದದ್ದು.
ಪ್ರತಿದಿನ ಎಷ್ಟು ಜನ ಬರ್ತಾರೆ ಸ್ವಾಮಿ?
ಪ್ರತಿದಿನ ಸಾಕಷ್ಟು ಭಕ್ತರು ಆಂಧ್ರಾರ, ಮಹಾರಾಷ್ಟ್ರಾರ, ಕರ್ನಾಟಕಾರ, ತಮಿಳ್ನಾಡಿನಾಗ ಅದಾರ.
ಹ್ಮ್ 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 ಹ್ಮ್
ಮಲ್ಲಯ್ಯನ ಭಕ್ತರು ಎಲ್ಲಿ ನೋಡು ಅಲ್ಲಿ ಅದಾರ.
ಹ್ಮ್
ಅಷ್ಟು ಜನ ದರ್ಶನಕ್ಕೆ ಬರೇ ಬರ್ತಾರೆ.
ಹ್ಮ್ ಹ್ಮ್
ಪ್ರತಿದಿನ ಪ್ರತಿ ಭಕ್ತರು ಇದ್ದಿದ್ದಂಗೆ ಇರ್ತಾರೆ.
ಹ್ಮ್
ಇತನ ವಾರ ಒಂದು ರವಿವಾರ ಅಂತೇಳಿ ನೇಮಕ.
ಹ್ಮ್
ಆ ರವಿವಾರದ ನಂತರ ಸಾಕಷ್ಟು ಕ್ಯೂ ಇರ್ತದೆ, ಜನ ಪಬ್ಲಿಕ್ ಭಾಳ ಇರ್ತದೆ.
ಹ್ಮ್
ರವಿವಾರ ಒಂದು ಪ್ರತಿ ಅಮಾವಾಸ್ಯೆ.
ಸರಪಳಿ ಹರಿಯೋದಂದ್ರೇನು?
ಸರಪಳಿ ಅಂತಂದ್ರೆ ಅದೊಂದು ಪವಾಡ, ಕಬ್ಬಿಣದ ಸರಪಳಿ.
ಹ್ಮ್
ಈ ನಾಳೆ ದೀಪಾವಳಿ ಜಾತ್ರೆಗೆ ಆಮೇಲೆ ಸಂಕ್ರಮಣಕ್ಕೆ ಒಂದು ಸಲ ಇರ್ತದೆ.
ಹ್ಮ್
ಕಬ್ಬಿಣದ ಸರಪಳಿ ದೇವ್ರು ಕೆಳಗೆ ಹೋಗಿರ್ತಾನ, ಕೆಳಗಲಿಂದ ಮ್ಯಾಲೆ ಬರೋ ಟೈಮಿಗೆ ಅಲ್ಲೊಂದು ಸರಪಳಿ ಪವಾಡದ ಕಟ್ಟೆ ಐತಿ. ಆ ಕಟ್ಟೆ ಮೇಲೆ ಒಂದು ಕಂಬ ಅದ.
ಹ್ಮ್ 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 ಹ್ಮ್
ಆ ಕಂಬಕ್ಕೆ ಹಾಕಿ ಕೇಸಿಂದ ಅವರು ಮೇಯಾಗ ದೇವ್ರು ಬಂದ ಕೇಸಿ ಉಗ್ರ ಬಂದಿರ್ತದೆ.
ಹ್ಮ್
ಆ ಟೈಮಿಗೆ ಜಗ್ಗಿ ಕೇಸಿಂದ ಹಿಂಗೆ ಹೊಡೆದು ಹರಿದು ಬಿಡ್ತಾರೆ ಅದನ್ನು ಕಬ್ಬಿಣದ ಸರಪಳಿ.
ಹ್ಮ್ ಈ ತಿರುಪತಿ ಗೋವಿಂದ ಮೈಲಾರಲಿಂಗೇಶ್ವರನ ಬಗ್ಗೆ ಒಂದು ಕತೆ ಇದೆಯಲ್ಲ ಸ್ವಾಮಿ, ಅದು ಏನು?
ಅದು ಏನೋ ಹಲವಾರು ರೀತಿ ಹೇಳ್ತಾರೆ.
ಹಾ
ಅದು ಈಗ ನಮ್ಮ ಇದಕ್ಕಾಗಿ ಹೇಳ್ಬೇಕಂದ್ರೆ ಮಲ್ಲಯ್ಯನ ಬಲ್ಲಿ ಗೋವಿಂದ ಸಾಲ ತೊಗೊಂಡ, ವೆಂಕಟರಮಣ ಸಾಲ ತೊಗೊಂಡೋಗಿನ ಏಳು ಕೋಟಿ ತೊಗೊಂಡು ಅದಕ್ಕಾಗಿ ಅದು ಕೊಡ್ಲಾರ್ದ ಅಥವಾ ಅಲ್ಲಿ ತಿರುಪತಿಯಿಂದ ಕೊಡ್ಲಾರ್ದ ಈತ ವಾದನ ಸಲಕ್ಕೆಲ್ಲ ಏನೋ ಒಂದು ಸುಳ್ಳು ಹೇಳಿಕೇಶನ್ ವಾಪಸ್ ಕಳ್ಸ್ಲಕ್ಕಂತ ಕಡೆಗೆ ಆತ ಗೋವಿಂದ ಗೋವಿಂದ ಅಂದ್ಬಿಟ್ಟ, ಈತ ಏಳು ಕೋಟಿ ಏಳು ಕೋಟಿ ಅಂದ್ಕಂತ ಈ ಕಡೆ ಬಂದ್ಬಿಟ್ಟ ಅಂತ ಒಂದು ಹೇಳ್ತಾರೆ. ಆಮೇಲೆ ತಂದು ಕೊಟ್ರು ಅಲ್ಲಿ ಒನ್ನಕೆರೆ ಅಂತ ನಮ್ಮ ದೇವಸ್ಥಾನ ಮುಂದೆ, ಆ ಒನ್ನಕೆರೆಗೆ ಆಯ್ಕೆ ಹೋಗಿ ನಿನ್ನ ರೊಕ್ಕ ನನಗೆ ಬೇಕಾಗಿಲ್ಲ ಅಂತ ಅಂದನಂತ ಹೇಳ್ತಾರೆ.
ಓಕೆ, ಪ್ರತಿ ವರ್ಷ ಕಾರ್ಣಿಕ ನಡೆಯುತ್ತಲ್ಲ ಹಾ ಹಾ ಹಾ
ಅದು ದೀಪಾವಳಿ. ನ- ದೀ ನಾಳೆ ಚಾಲು ಆತು ನೀರು ತುಂಬ ಹಬ್ಬಕ್ಕೆ ಅವೆಲ್ಲ ಕಾರ್ಯಕ್ರಮಗಳು ಸರ್ಪಳಿ ಪವಾಡ ನಡೀತದ. ಫಸ್ಟ್ ಏನಂದ್ರೆ ಅಳಗೇರಿ ಅಂತ ಹೇಳಿ ಅದಿಲ್ಲೊಂದು ಗ್ರಾಮ, ಒಂದು ಕಿಲೋಮೀಟ್ರ್ ದೀಡ್ ಕಿಲೋಮೀಟ್ರ್ ಅದ. ಅಲ್ಲಿ ಹೋಗಿ ಐದು ದಿನ ವಾಸ ಮಾಡ್ತಾನೆ.
ಹ್ಮ್
ಅಲ್ಲಿಂದ ಬರ್ಬೇಕಾದ್ರೆ ನಮ್ಮ ಸರ್ವ ಭಕ್ತಾದಿಗಳು ಜ್ಯೋತಿ ಬೆಳಗ್ಗೆ ಕರ್ಕೊಂಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಇಡೀ ಲಕ್ಷಾನುಗಟ್ಟಲೆ ಜ್ಯೋತಿಗಳು.
ಹ್ಮ್
ಜ್ಯೋತಿ ಬೆಳಕೇಶಿಂದ ಮರ್ದಿನ ಇವತ್ತ ಆಯ್ತವಾರ ದಿನ ಇಲ್ಲಿ ಬಂದು ಗುಡ್ಡ ಏರ್ತಾನೆ.
ಹ್ಮ್
ಆಯ್ತವಾರ ದಿನ ಬರ್ತಾನೆ ನಮ್ಮ ಊರಿಗೆ, ಗುರುವಾರ ದಿನ ಹೋಗ್ತಾನೆ ಅಲ್ಲಿ ಅಳಗೇರಿಗೆ, ಆದಿತ್ಯವಾರ ದಿನ ಇಲ್ಲಿಗೆ ಬರ್ತಾನೆ. ಬಂದು ರಾತ್ರಿ ಏನಂದ್ರೆ ರಾತ್ರಿ ಏಳೆಂಟು ಆಗ್ತದ ಬರ್ಬೇಕಾದ್ರೆ. ಆ ಟೈಮಿಗೆ ಎಲ್ಲ ಊರ್ ಜನ ಭಕ್ತಿಯಿಂದ ಜ್ಯೋತಿ ಬೆಳಗ್ತಾರೆ.
ಹ್ಮ್
ಜ್ಯೋತಿ ಬೆಳಗಿ ಕೇಸಿಂದ ಇಲ್ಲಿ ಮ್ಯಾಲ ಬಂದು ಗುಡಿಗೆ ಬಂದಂದ್ರ ಮತ್ತೆ ಕೆಳಕ್ ಕಣ ಕಟ್ಲಕ್ಕ ಭೂಮ ಮುಟ್ಲಕ್ಕ ಅಂತೇಳಿ ಹೋಗ್ತಾನ. ಹೋಗಿ ಬೇಟೆ ಆಡ್ಲಕ್ಕ ಅಂತೇಳಿ ಹೋಗ್ತಾನ. ಅದು ರಕ್ಕಸರ ಸಂಹಾರಕ್ಕಾಗಿ ಬೇಟೆ ಆಡ್ಲಕ್ಕಂತ ಹೋಗಿ ಕೇಸಿಂದ ಅಲ್ಲಿ ಬ್ಯಾ ರಕ್ಕಸರ ಸಂಹಾರ ಮಾಡ್ಕೊಂಡು ಬಂದು ಅಲ್ಲಿ ಮಾಂಕಾಳಿ ದೇವಿ ಹೇಳ ಆಕಿನ ಬಲ್ಲಿ ಪೂಜೆ ಆಗ್ತದ. ಪೂಜೆ ಮಾಡ್ಕೊಂಡು ಬಂದು ಇಲ್ಲಿ ಏಳಿಕೆ ಬಂಡಿ ಅಂತದ ಕಾರ್ಣಿಕ ಹೇಳೋದು. ಆ ಬಂಡಿ ಮೇಲೆ ಬಂದು ನಿಂತು ಒಂದೆರಡು ವಚನ ಹೇಳ್ತಾನೆ ಅಷ್ಟೇ, ಒಂದೆರಡು ಶಬ್ದ. ಎಂಟು ದಿಕ್ಕು ನಾಲ್ಕು ಮೂಲೆ ಸಂಪೂರ್ಣ ಅಂತ ಇಡೀ ಸೃಷ್ಟಿದೆ ಒಂದು ಹತ್ತೊಂದು ಈ ವರ್ಷದಿಂದ ಏನದು ಕಾರ್ಣಿಕ ಅದನ್ನು ನುಡಿದು ಬಿಡ್ತಾನೆ, ಎಲ್ಲ ಭಕ್ತರಿಗೆ ಹೇಳ್ತಾನೆ.
ಹಾ Okay Swamiji, thank you.